ಎಲ್ರಿಗೂ ನಮಸ್ಕಾರ ತಡವಾಗಿ ಒಂದು ಕ್ಷಮೆ ಇರಲಿ ಕೋಣ ಸಿನಿಮದು ಟೀಸರ್ ಜಿ ನಮ್ಮ ಆತ್ಮೀಯ ಸ್ನೇಹಿತರು ಸಹೋದರ ಕೋಮಲ್ ಅವರು ಯಾವಾಗಲೂ ಅಸ ಅಸನ್ಮುಖಿ ಇರ್ತಾರೆ ಎಂಥ ಸಂದರ್ಭಗಳಲ್ಲೂ ಎದೆಗೊಂದದೆ ಜಗ್ಗದೆ ಬಗ್ಗದೆ ಅಳಗದೆ ಧೈರ್ಯವಾಗಿ ಮುನ್ನುಗ್ಗುವಂಥ ಪ್ರವೃತ್ತಿ ನಿಜವಾಗೂ ಅವರು ಸಿನಿಮಾಗೆ ಬಂದು ಇವತ್ತು ಟೀ ಜಿ ರಿಲೀಸ್ ಮಾಡೋಕ್ಕೆ ಭಾಳ ಸಂತೋಷ ಆಗ್ತಿದೆ ನಮ್ಮ ತನಿಷ್ಕ ಅವ್ರು ಕಾಣ್ತಾ ಇಲ್ಲ ಎಲ್ಲವೂ ಕಾಣ್ತಾ ಇಲ್ಲ ಅವರು ಅವರು ಪೈ ಭಾಳ ಫೋರ್ಸ್ ಬರಲೇಬೇಕು ಅಂದರು ಶಾ ಕೂಡ ಒಂದು ಐದಾರು ಸಲ ಫೋನ್ ಮಾಡಿದರು ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಯಾಕಂದರೆ ಇತ್ತೀಚಿನಗಳಲ್ಲಿ ನಮ್ಮ ಕನ್ನಡ ಸಿನಿಮಾಗಳ ಕಳೆದ ಒಂದು ಎರಡು ಮೂರು ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ ಕನ್ನಡ ಒಂದು ಹೊಸ ಚೈತನ್ಯ ಬಂದಿದೆ ಸಿನಿಮಾಗಳು ನೋಡ್ತಾ ಇದ್ದಾರೆ ಇದು ನೋಡಿ ನಾನು ನಿಜವಾಗಲೂ ಭಾಳ ಬೇಜಾರಾಗ್ತಾಯಿದೆ ನಾಳೆ ಒಂದು ಗೋಟ್ ಸಿನಿಮಾ ಅಂತ ವಿಜಯದು ಬಹುಶಃ ನಂಬ್ತಿರೋ ಬಿಡ್ತಾರೆ ಇದ್ರ ಬಗ್ಗೆ ಒಂದು ಹೋರಾಟ ಆಗಲೇಬೇಕು ಸಾವಿರದ ಐವತ್ತು ಸೀನ್ಗಳಾಗ್ತದೆ ನಾಳೆ ಬೆಳಗ್ಗೆ ಎಲ್ಲ ಥಿಯೇಟ್ರ್ಗಳು ರೇಟ್ ಆಫ್ ಅಡ್ಮಿಷನ್ನು ಸಾವಿರ ರೂಪಾಯಿ ಸಾವಿರದ ಇನ್ನೂರು ರೂಪಾಯಿ ಹಿಂಗೆ ಮಾಡ್ತಾ ಇದ್ದರೆ ಕನ್ನಡ ಸಿನಿಮಾಗಳ ದುರಂತನೇ ದುರಂತ ಅನಿಸುತ್ತೆ ಯಾಕಂದರೆ ನಾನು ಅದು ವಾರ್ನಿಂಗ್ ಕೊಟ್ಟಿದ್ದೀನಿ ಅದು ಯಾವುದೋ ನಿಮ್ಮ ಓರಿಯನ್ ಮಾಲ್ ಅವರಿಗೆ ಆಗಲಿ ಮಾಲ್ನವ್ರಿಗೆ ಆಗಲಿ ಕನ್ನಡ ಸಿನಿಮಾಗಳ ಡಿಸ್ಟರ್ಬ್ ಮಾಡದೇ ರೀತಿ ನೀವು ಸಿನಿಮಾ ಮಾಡಿದರೆ ಸರಿ ಮುಂದಿನ ದಿನಗಳು ಇಂಥ ವಿಚಾರಗಳು ಬಂದಾಗ ಖಂಡಿತವಾಗಲೂ ಒಂದು ದೊಡ್ಡ ಹೋರಾಟ ಮಾಡೋದು ಸತ್ಯ ಅಂತ ಹೇಳಿದೀನಿ ಅದಕ್ಕೆ ಅಲ್ಲಲ್ಲ ಯಾವುದೇ ವಿಚಾರಕ್ಕಾಗಲಿ ಎಲ್ಲದಕ್ಕೂ ಕೂಡ ಜವಾಬ್ದಾರಿ ಇದೆ ಆ ಜವಾಬ್ದಾರಿ ಅರ್ತ್ಕೊಂಡು ಕೆಲಸ ನಮ್ಮಲ್ಲಿ ಒಂದು ಒಗ್ಗಟ್ಟಿನ ಕೊರತೆ ಇದೆ ಅಂತ ಹೇಳ್ಬೇಡಿ ಅವ್ರು ಆ ಸಂದರ್ಭಗಳಲ್ಲಿ ಬಂದೇ ಬರ್ತಾರೆ ಇಂಥ ಸಂದರ್ಭಗಳಲ್ಲಿ ಕಲಾವಿದ್ರುಗಳು ಕೈ ಜೋಡಿಸಿದ್ರೆ ಮಾತ್ರ ಇಂಥ ಸಮಸ್ಯೆಗಳನ್ನು ಶಾಶ್ವತವಾಗಿ ಬಗೆಹರಿಸೋಕೆ ಕಾಣ ಆಗುತ್ತೆ ಸರ್ ನೀವು ನೀವು ಯಾವತ್ತಿ ನೀವಿದ್ದೀರಾ ಆ ಭಾವನೆ ಎಲ್ರಿಗೂ ಯಾಕಂದ್ರೆ ಯಾವ್ದೋ ಸಣ್ಣ ಸಿನಿಮಾ ದೊಡ್ಡ ಸಿನಿಮಾ ಆ ಸಿನಿಮಾ ಇವತ್ತು ಕನ್ನಡ ಚಿತ್ರರಂಗ ನಡೀತಾ ಇರೋದೇ ಸಣ್ಣ ಸಣ್ಣ ಸಿನಿಮಾಗಳಿಂದ ಕಾರ್ಮಿಕರು ಉದ್ಯೋಗ ಸಿಗ್ತಾ ಇರೋದೇ ಸಣ್ಣ ಸಿನಿಮಾಗಳಿಂದ ಯಾವ ಸಿನಿಮಾಗು ನಾವು ಶುಡ್ ನಾಟ್ ಡಿಸ್ಕ್ರಿಮಿನೇಟ್ ಇದು ಬಿಗ್ ಪಡಿದರೆ ಸ್ಮಾಲ್ ಪುಡಿದರೆ ಎಲ್ಲ ಪಡುದರಿಗೂ ಒಂದೇ ಗೌರವ ಕೊಡುವಂಥ ಕೆಲಸ ಮಾಡುವಂಥ ಕೆಲಸ ಜವಾಬ್ದಾರಿತ ಮಾಡಿದರೆ ಅವಾಲೇ ನೋಡಿ ಇವತ್ತು ಇದು ಬಂದರೆ ಜನ ನೋಡ್ತಾ ಇದ್ರೆ ಖುಷಿ ಅನಿಸುತ್ತೆ ಇಂಥ ಸಿನಿಮಾಗಳು ನಿಂತ್ಕೋಬೇಕು ಇಂಥ ಸಿನಿಮಾಗಳಿಗೆ ಜನ ನೋಡಿ ಬೆಂಬಲಿಸ್ಬೇಕು ಬಂಡವಾಳಗಳ ಸಿನಿಮಾ ರಂಗಗಳು ಬೆಳೀಬೇಕಂದ್ರೆ ಹೊಸ ಹೊಸ ನಿರ್ಮಾಪಕರು ಹೊಸ ಕಲಾವಿದರು ಹೊಸ ತಂತ್ರಜ್ಞರು ಹೊಸ ನಿರ್ದೇಶಕರು ಮಾಡೋ ಸಿನಿಮಾಗಳಿಗೆ ಎಂಕರೇಜ್ ಮಾಡೋಂಥ ಕೆಲಸ ಮಾಡಬೇಕು ಯಾವತ್ತು ಯಾವಾಗಲೂ ಮಾಧ್ಯಮ ಮಿತ್ರರು ಎಲೆಕ್ಟ್ರಾನಿಕ್ ಮೀಡ್ಯಾದ್ರು ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ ಆ ಕೆಲಸನ ಮಾಡಿದಾಗ ನಮ್ಮ ಜನ ಪ್ರೇಕ್ಷಕರು ಕೂಡ ಹೊಸಬ್ರಿ ಅವಕಾಶ ಕೊಟ್ಟಾಗ ಪರಭಾಷೆ ಚಿತ್ರಗಳ ಹಾವಳಿ ಜಾಸ್ತಿಯಾಗಿ ನಮ್ಮ ದುಡ್ಡುಗಳನ್ನು ನೈಬರಿಂಗ್ ಸ್ಟೇಟ್ನವ್ರು ಎಂಜಾಯ್ ಮಾಡ್ತಿದ್ದಾರೆ ಅದನ್ನು ಅವಾರ್ಡ್ ಒಂದು ಕೆಲಸ ಮಾಡೋ ಮಾಡಬೇಕು ಅಂದರೆ ಇಂಥ ಸಿನಿಮಾಗಳನ್ನ ಬೆಳಿಬೇಕು ಬೆಳೆಸಬೇಕು ಬೆಳೆಸುವಂಥ ಕೆಲಸ ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಮಾಡಿದಾಗ ಮಾತ್ರ ಈ ಸಮಸ್ಯೆಗಳು ಬೇಕು ನೋಡಿ ಒಂದೊಂದು ಥಿಯೇಟ್ರಿಗೆ ಮಲ್ಟಿಪ್ಲೆಕ್ಸಲ್ಲಿ ಸಾವಿರದ ಮುನ್ನೂರು ರೂಪಾಯಿ ಒಂದು ಥಿಯೇಟ್ರೂ ಆಲ್ ಶೋ ಹೌಸ್ಫುಲ್ ಆಗಿದೆ ಅಂತ ಹೇಳ್ತಾರೆ ಅದೇ ನಮ್ಮ ಕನ್ನಡ ಸಿನಿಮಾ ಪ್ರೈಮ್ ಟೈಮ್ನಲ್ಲಿ ಹೊಸ ಹೊಸ ನಿರ್ಮಾಪಕರು ಮಾಡಿದಾಗ ಆ ಸಿನಿಮಾಗಳಿಗೆ ಆ ಪ್ರೈಮ್ ಟೈಮಲ್ಲಿ ಸಿನಿಮಾ ಶೋಗಳು ಕೊಡೋಲ್ಲ ಕಮ್ಮಂದ್ರಲ್ಲಿ ಚೆನ್ನಾಗಿ ಗೊತ್ತಿದೆ ತಾವು ಕೂಡ ಅನುಭವಿಸಿದಿರಿ ಅದ್ರ ಬಗ್ಗೆ ಅನ್ಸುತ್ತಾರೆ ಇಂಥ ಇಂಥ ಸ್ಥಿತಿಗಳು ಬಂದಾಗ ನಾವು ಕನ್ನಡ ಚಿತ್ರ ಉಳಿಸ್ಬೇಕು ಅಂತ ಅದಕ್ಕೆ ಜವಾಬ್ದಾರಿ ನಮ್ಮ ಅಭಿವೃದ್ಧಿ ಮೇಲಲ್ಲ ಆ ಜೊತೆಗೆ ನಮ್ಮ ಮಾಧ್ಯಮದವರು ಕೂಡ ನಮಗೆ ಸಹಕರಿಸ್ಬೇಕಾಗತ್ತೆ ಯಾವತ್ತು ಯಾವಾಗ ಸಹಕರಿಸಿದಿರ ನಾಳೆ ಬೆಳಗ್ಗೆ ನೋಡಿ ಗೊತ್ತಾಗತ್ತೆ ಅದು ಹಣೆ ಏನೇ ಆಗಲಿ ಒಂದೇ ದಿನದಲ್ಲಿ ಎಂಟೈರ್ ಅರ್ಧ ಬಾಚ್ಕೊಂಡ್ಬಿಡ್ತಾವ್ರ ದುಡ್ಡನ್ನ ಅದಕ್ಕೆ ಸಣ್ಣ ಸಣ್ಣ ಸಿನ್ಮಾಗಳು ಏನಾದರೂ ರೀತಿ ಅದು ಮುಂದೆ ಅದು ಕಳೆದ್ಬಿಡ್ತಾವೆ ಇಂಥದನ್ನು ಅವಾರ್ಡ್ ಮಾಡೋಂಥ ಕೆಲಸ ಮಾಡಲಿ ನಮ್ಮ ಬಾಮರೇಶ್ವರು ಕೂಡ ಭಾಳ ಸಕ್ರಿಯವಾಗಿ ಹೊಸೂರಿಗೆ ಅವಕಾಶ ಆಮೇಲೆ ಸಪೋರ್ಟ್ ಮಾಡೋಂಥ ಕೆಲಸ ಮಾಡ್ಕೊ ಅಣ್ಣ ತಮ್ಮ ರಿಜ್ವಲು ಕನ್ನಡ ಚಿತ್ರರಂಗದ ಒಳ್ಳೆಯ ಸೇವೆ ಮಾಡ್ತಾ ಇದ್ದಾರೆ ಮತ್ತು ಈ ಸಿನಿಮಾದ ಎಲ್ಲ ಯಾರು ನಿರ್ಮಾಪಕರು ಬಂಡವಾಳ ಹಾಕಿದ್ರು ಬಂಡವಾಳದ ಮೂರು ವರ್ಷ ದುಡ್ಡು ಬರಲಿ ಇನ್ನೂ ಮೂರು ನಾಲ್ಕು ಹೆಚ್ಚುಗಳು ಮಾಡೋ ಶಕ್ತಿ ಭಗವಂತ ಕೊಡಲಿ ಎಂದು ಆರಿಸ್ತಾ ಮತ್ತೊಮ್ಮೆ ಎಲ್ಲರೂ ಒಳ್ಳೆಯದೇ ಅಂತ ಶುಭ ಹಾರೈಸಿ ನಮಸ್ಕಾರ